ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದುಂಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಾನನವ ಪೊಕ್ಕು ಕಿರ್ಮಿರಾದಿಗಳ ತೆರೆದು ಮಾನಿನಿಗೆ ಸೌಗಂಧಿಕವನಿತ್ತ. ನಾವು ಈ ಹೇಳಿದ ಪದ್ಯದ ಸಂದರ್ಭವನ್ನು ಇಟ್ಟುಕೊಂಡು ಭೀಮಸೇನ ಭೀಮಸೇನನ ಅನೇಕ ಪರಾಕ್ರಮದ ಚಿಂತನೆಗಳನ್ನು ನಡೆಸಿದ್ದೆವು. ಭೀಮನಿದ್ದುದರಿಂದಲೇ ಪಾಂಡವರು ವನವಾಸವನ್ನು ನಿರ್ವಿಘ್ನವಾಗಿ ಪೂರೈಸುವ ಹಂತದಲ್ಲಿ ಬಂದಿದ್ದಾರೆ. ಅಜ್ಞಾತವಾಸವನ್ನು ಎಲ್ಲಿ ಮಾಡಬೇಕು ಎಂದು ನಿರ್ಧರಿಸಲು ಹಸ್ತಿನಾವತಿಯ ಸಮೀಪದ ಕಾಡಾದ ದ್ವೈತವನದಲ್ಲಿ ಪಾಂಡವರು ಬೀಡುಬಿಟ್ಟಿದ್ದಾರೆ. ಈ ಸಮಯದಲ್ಲಿ ಪಾಂಡವರಿಗೆ ಅಪಮಾನ ಮಾಡಬೇಕು ಎಂಬ ಉದ್ದೇಶದಿಂದಲೇ ದುರ್ಯೋಧನಾದಿಗಳು ಒಂದು ಪುಂಡರೀಕ ಎಂಬ ಯಾಜ್ಞ ಯಾಗವನ್ನು ಮಾಡ್ತಾರೆ. ಉದ್ದೇಶ ಶ್ರೀಹರಿಯ ಪ್ರೀತಿಯಾಗಲಿ ಸರ್ವಥಾ ಇರಲಿಲ್ಲ. ಪಾಂಡವರನ್ನು ಈ ಯಜ್ಞಕ್ಕೆ ಕರೆದು ಅವರಿಗೆ ಅಪಮಾನ ಮಾಡುವುದೇ ಮುಖ್ಯ ಉದ್ದೇಶವಾಗಿತ್ತು ಅವತ್ತು. ದುರ್ಯೋಧನನ ಆಜ್ಞೆಯಿಂದ ದುಶ್ಯಾಸನನು ನಾವು ಮಾಡುವ ಪುಂಡೀರ ಪುಂಡರೀಕ ಯಾಗಕ್ಕೆ ಬನ್ನಿರೆಂದು ದೂತರಿಂದ ಹೇಳಿ ಕಳಿಸ್ತಾರೆ. ಅದಕ್ಕೆ ಭೀಮಸೇನನು ಕೊಟ್ಟ ಉತ್ತರ ಹೀಗಿತ್ತು: ಮುಂದೆ ಇದಕ್ಕಿಂತಲೂ ದೊಡ್ಡದಾದ ರಣಯಜ್ಞ ಅಥವಾ ಯುದ್ಧಯಜ್ಞವೂ ಆಗುವುದಿದೆ, ಅದಕ್ಕೆ ನಾವು ತಪ್ಪದೇ ಬರುವೆವು ಎಂದು ಹೇಳಿ ಕಳಿಸ್ತಾರೆ. ಪಾಂಡವರಿಗೆ ಅಪಮಾನ ಮಾಡುವ ಈ ಉಪಾಯವು ಫಲಿಸಲಿಲ್ಲವೆಂದು ವಿಚಾರ ಮಾಡಿ ಬಂಗಾರದ ರಥದಲ್ಲಿ ತಮ್ಮ ಹೆಂಡತಿಯರನ್ನು ಸರ್ವಾಲಂಕಾರದಿಂದ ಯುಕ್ತರನ್ನಾಗಿ ಮಾಡಿ ಸಾಮಾನ್ಯ ವಲ್ಕಲವನ್ನುಟ್ಟ ಉಟ್ಟುಕೊಂಡಂತಹ ದ್ರೌಪದಿಯ ಮುಂದೆ ಅವರ ಆಶ್ರಮದ ಮೇಲಿಂದಲೇ ಘೋಷಯಾತ್ರೆಯನ್ನು ಮಾಡುವ ಯೋಚನೆಯನ್ನು ಮಾಡ್ತಾರೆ. ಘೋಷಯಾತ್ರೆ ಅಂದರೆ ಗೊಡ್ ದೊಡ್ಡ ಗೋಶಾಲೆಗೆ ಸಕುಟುಂಬ ಸ ಪರಿವಾರ ಸಹಿತ ಹೋಗಿ ಗೋವುಗಳನ್ನು ಪೂಜೆ ಮಾಡಿಕೊಂಡು ಬರುವುದು.
ಆದರೆ ಇವರ ಘೋಷಯಾತ್ರೆಯ ಉದ್ದೇಶ ಗೋಪೂಜೆಯಾಗಿರಲಿಲ್ಲ ಹೊರತು ಆ ನೆವದಿಂದ ಪಾಂಡವರ ಶಿಬಿರದ ಹತ್ತಿರ ಹೋಗಿ ತಮ್ಮ ಸಿರಿವಂತಿಕೆಯನ್ನು ತೋರಿಸಿ ಅವರನ್ನು ಅಪಮಾನ ಮಾಡುವುದೇ ಮುಖ್ಯ ಉದ್ದೇಶವಾಗಿತ್ತು. ತ್ರಿಕಾಲಜ್ಞನಾಗಿರುವಂತಹ ಇಂದ್ರನು ಈ ವಿಷಯವನ್ನು ತಿಳಿದು ಕೌರವರನ್ನೇ ಬಂಧಿಸಿ ಅವರೇ ಅಪಮಾನಿತರಾಗುವಂತೆ ಮಾಡಲು ಚಿತ್ರಸೇನ ಎಂಬ ಗಂಧರ್ವನನ್ನು ಆ ಸ್ಥಳಕ್ಕೆ ಕಳಿಸ್ತಾನೆ. ಚಿತ್ರಸೇನನು ಕೌರವರು ಬರುವ ದಾರಿಯಲ್ಲಿ ಸರೋವರದಲ್ಲಿ ಗಂಧರ್ವ ಸ್ತ್ರೀಯರ ಜೊತೆಗೆ ಜಲಕ್ರೀಡೆಯನ್ನು ಆಡಲು ಪ್ರಾರಂಭಿಸ್ತಾನೆ. ದುರ್ಯೋ ದುರ್ಯೋಧನಾದಿಗಳ ಉಳಿದುಕೊಳ್ಳಲು ವ್ಯವಸ್ಥೆಯನ್ನು ಮಾಡಲು ಅವನ ಕೆಲವು ಸೇನಾಧಿಪತಿಗಳು ಸೇನಾಪತಿಗಳು ಮುಂದೆ ಬಂದು ಸರೋವರದಲ್ಲಿರುವ ಚಿತ್ರಸೇನನಿಗೆ ಇಲ್ಲಿ ಕುರುಕುಲದ ರಾಜಾಧಿರಾಜನಾದ ದುರ್ಯೋಧನನ್ನು ಸಪ ಸಪರಿವಾರ ಸಹಿತನಾಗಿ ಬರ್ತಾ ಇದ್ದಾನೆ ದುರ್ಯೋಧನ, ಆದ್ದರಿಂದ ಸರೋವರವನ್ನು ಬೇಗ ಖಾಲಿ ಮಾಡು ಎಂದು ಆಜ್ಞೆ ಮಾಡ್ತಾರೆ. ಆಗ ಚಿತ್ರಸೇನನು, ನಾವು ಗಂಧರ್ವರು, ನಾವು ತ್ರಿಲೋಕದ ಅಧಿಪತಿಯಾದ ಇಂದ್ರನ ಆಜ್ಞೆಯನ್ನು ಮಾತ್ರ ಪಾಲಿಸುವೆವು, ಮನುಷ್ಯ ಚಕ್ರವರ್ತಿಗಳ ಮಾತನ್ನು ನಾವು ಎಂದೂ ಪರಿಪಾಲಿಸುವುದಿಲ್ಲ ಎಂದ ಮೇಲೆ ಅಲ್ಪಮತಿಯಾದ ದುರ್ಯೋಧನ ಆಜ್ಞೆಯನ್ನು ನಾವು ಸರ್ವಥಾ ಪಾಲಿಸುವುದು ಎಂದು ಉತ್ತರ ಕೊಡ್ತಾನೆ. ಅದೇ ವೇಳೆಗೆ ಅಲ್ಲಿಗೆ ಬಂದ ದುರ್ಯೋಧನಾದಿಗಳು ಈ ಮಾತನ್ನು ಕೇಳಿ ಗಂಧರ್ವನ ಮೇಲೆ ಯುದ್ಧಕ್ಕೆ ಬರ್ತಾರೆ. ಅರ್ಧ ಗಂಟೆ ಮಾತ್ರ ಅವರ ಜೊತೆಗೆ ಯುದ್ಧವನ್ನು ಮಾಡಿ ದಂತೆ ಮಾಡಿ ಇಂದ್ರನ ವರದಿಂದಲೂ ಹಾಗೂ ತನ್ನ ಗಂಧರ್ವ ಮಾಯಾದಿಂದಲೂ ಆ ಚಿತ್ರರಥನ ಯುದ್ಧ ಮಾಡಿ ದುರ್ಯೋಧನನ ಬಂಧಿಸಲಿಕ್ಕೆ ಮುಂದಾಗ್ತಾನೆ. ಬ್ರಹ್ಮ ವಿಷ್ಣುಗಳು ಈ ದುರ್ಯೋಧನನ್ನು ಕಟ್ಟಿಹಾಕುವ ಸಾಮರ್ಥ್ಯ ಉಳ್ಳವರಾದರು ಬ್ರಹ್ಮ ವಿಷ್ಣುಗಳು ಈ ದುರ್ಯೋಧನನ್ನು ಕಟ್ಟಿಹಾಕುವ ಸಾಮರ್ಥ್ಯವುಳ್ಳವನಾಗು ಎಂದು ಆ ಚಿತ್ರಸೇನನಿಗೆ ಬ್ರಹ್ಮ ವಿಷ್ಣುಗಳು ವರವನ್ನು ಕೊಟ್ಟಿದ್ದರು. ಚಿತ್ರಸೇನನಿಗೂ ಕರ್ಣನಿಗೂ ಘೋರ ಯುದ್ಧವಾಯಿತು. ಚಿತ್ರಸೇನನು ಧನುರ್ಯುದ್ಧದ ಕೈಚಳಕವನ್ನು ಕಂಡು ಆ ಚಿತ್ರಸೇನನ ಇವನನ್ನು ಗೆಲ್ಲಲೇಬೇಕು ಎಂದು ಕರ್ಣನು ಸ್ಪರ್ಧೆಯಿಂದ ಯುದ್ಧ ಮಾಡಿದನು.
ಪರಶುರಾಮ ದೇವರ ಶಾಪದಂತೆ ಕರ್ಣನು ಪರಾಜಿತನಾದನು. ಚಿತ್ರರಥನು ಕರ್ಣನ ರಥವನ್ನು ಮುರಿದು ಹಾಕಿದ್ದ ಮುರಿದು ಹಾಕ್ತಾನೆ. ಕರ್ಣನು ಹೇಗೋ ಪ್ರಯತ್ನಪಟ್ಟು ವಿಕರ್ಣ ರಥದಲ್ಲಿ ಕುಳಿತುಕೊಂಡು ಪ್ರಾಣವನ್ನು ಉಳಿಸಿಕೊಂಡು ಓಡಿ ಹೋಗ್ತಾನೆ. ಮುಂದೆ ದುರ್ಯೋಧನ ದುಶ್ಯಾಸನರು ಯುದ್ಧಕ್ಕೆ ಬರ್ತಾರೆ. ಅರ್ಧ ಗಂಟೆಯವರೆಗೆ ಅವರ ಜೊತೆಯಲ್ಲಿ ಯುದ್ಧವನ್ನು ಮಾಡಿ ತನ್ನ ಮಾಯಾವಿದ್ಯೆಯಿಂದ ದುರ್ಯೋಧನ ದುಶ್ಯಾಸನರನ್ನು ರಥಹೀನರನ್ನಾಗಿ ಮಾಡಿ ಕಟ್ಟಿ ಹಾಕ್ತಾನೆ. ವಿದ್ಯುತ್ ಪಾಶದಿಂದ ಬಂಧಿತನಾದ ಅವನ ಜೊತೆಯಲ್ಲಿ ಬಂದ ಅವನ ತಮ್ಮಂದಿರು ಶಕುನಿ ಅಲಂಕೃತರಾಗಿ ಬಂದ ಧೃತರಾಷ್ಟ್ರನ ಎಲ್ಲ ಸೊಸೆಯಂದಿರನ್ನು ಉಳಿದ ಗಂಧರ್ವರವರನ್ನು ಕಟ್ಟಿಹಾಕ್ತಾರೆ ಮತ್ತು ಅವರನ್ನು ಆಕಾಶ ಮಾರ್ಗದಿಂದ ಕರೆದುಕೊಂಡು ಹೊರಟು ಹೋಗ್ತಾರೆ. ಇದರಿಂದ ಕಂಗಾಲಾದ ದುರ್ಯೋಧನ ದುರ್ಯೋಧನ ಮಂತ್ರಿಗಳು ಓಡುತ್ತಾ ಪಾಂಡವರ ಹತ್ತಿರ ಬಂದು ಧರ್ಮರಾಜನ ಹತ್ತಿರ ಬಂದು ಕೈಜೋಡಿಸಿ ಪ್ರಾರ್ಥನೆ ಮಾಡ್ತಾರೆ. ಗಂಧರ್ವನು ಗಂಧರ್ವ ದುರ್ಯೋಧನಾದಿಗಳನ್ನು ಅವರ ಹೆಂಡಂದಿರನ್ನು ಬಂಧಿಸಿ ಒಯ್ತಾ ಇದ್ದಾರೆ, ಅವರನ್ನು ಬಿಡಿಸಿ ಅಂತ ಹೇಳಿ ಬೇಡ್ಕೋತಾನೆ. ಅಂದು ಯುಧಿಷ್ಠಿರನು ಒಂದು ದಿವಸ ಮಾಡುವ ಯಜ್ಞದಲ್ಲಿ ದೀಕ್ಷಿತನಾಗಿರ್ತಾನೆ. ಅವನು ಭೀಮಸೇನ ಅರ್ಜುನರಿಗೆ ಹೋಗಿ ಬಿಡಿಸಿಕೊಂಡು ಬನ್ನಿ ಅಂತ ಹೇಳ್ತಾನೆ. ಆಗ ಭೀಮಸೇನ ಹೇಳ್ತಾನೆ, ಅಣ್ಣ, ಚಿತ್ರಸೇನನು ದುರ್ಯೋಧನನು ಬಂಧಿಸಿದ್ದು ಒಳ್ಳೆಯದೇ ಆಯಿತು. ಮುಂದೆ ನಾವು ಮಾಡಬೇಕಾದ ಕೆಲಸವನ್ನು ಈಗ ಚಿತ್ರಸೇನ ಮಾಡಿದ್ದಾನೆ. ಅಲ್ಲದೆ ದುರ್ಯೋಧನಾದಿಗಳು ನಮಗೆ ಅಪಮಾನವನ್ನು ಮಾಡಬೇಕೆಂದೇ ತಮ್ಮ ಹೆಂಡತಿಯರನ್ನು ಕರೆದುಕೊಂಡು ನಮ್ಮ ಆಶ್ರಮದ ಮುಂದಿನಿಂದ ಹೋಗುವರಿದ್ದರು. ಇದನ್ನು ತಿಳಿದು ಇಂದ್ರ ಇಂದ್ರನೇ ಚಿತ್ರಸೇನನ್ನು ಕಳುಹಿಸಿ ಅವರನ್ನು ಬಂಧಿಸಿದ್ದಾನೆ. ಅವರು ನಮ್ಮ ಶತ್ರುಗಳು, ಒಳ್ಳೆಯದಾಯಿತು, ನಾವೇಕೆ ಅವರನ್ನು ಬಿಡಿಸಬೇಕು? ಅವರ ಕರ್ಮದ ಫಲವರವರು ಉಂಡಿದ್ದಾರೆ. ಇದನ್ನು ಕೇಳಿದ ಧರ್ಮರಾಜನು, ನಮ್ಮ ಹಾಗೂ ದುರ್ಯೋಧನ ಕುಲವು ಒಂದೇ, ನಮ್ಮ ಕುಲದ ಹೆಣ್ಣು ಮಕ್ಕಳ ಮಾನಭಂಗವಿದ್ದಂತೆ ಮಾನ ಮಕ್ಕಳ ಹೆಣ್ಣು ಮಕ್ಕಳ ಮಾನಭಂಗವಿದ್ದಂತೆ ನಮ್ಮಲ್ಲಿ ಪರಸ್ಪರ ಜಗಳವಾದಾಗ ಅವರು ನೂರು ಜನ, ನಾವು ಐದು ಜನ ಅಂದ. ಆದರೆ ಕುರುಕುಲದ ಮೇಲೆ ಆಕ್ರಮಣವಾದಾಗ ನಾವು ಅವರು ಸೇರಿ ನೂರು ಐದು ಜನರು ವಧುಂ ಪಂಚಾಧಿಕಂ ಶತಂ, ಆದ್ದರಿಂದ ಹೋಗಿ ಬಿಡಿಸಿಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಗ ಅಣ್ಣನ ಆಜ್ಞೆಯನ್ನು ಮೀರಬಾರದು ಎಂದು ಭೀಮಾರ್ಜುನರು ಹೋಗಿ ಚಿತ್ರಸೇನನಿಗೆ ಅವರನ್ನು ಮುಕ್ತಗೊಳಿಸು, ಇಲ್ಲವೇ ಯುದ್ಧ ಮಾಡು ಅಂತ ಹೇಳ್ತಾರೆ. ಆಗ ಚಿತ್ರಸೇನ ಹೇಳ್ತಾನೆ, ನಿಮ್ಮ ಜೊತೆಗೆ ನನ್ನ ಯಾವ ಯುದ್ಧ ಹಾಗೂ ಮತಭೇದವಿಲ್ಲ. ಈ ದುಷ್ಟ ದುರ್ಯೋಧನಾದಿಗಳು ತಮ್ಮ ಸಿರಿವಂತಿಕೆಯ ಪರಿದರ್ಶನದಿಂದ ನಿಮ್ಮನ್ನು ಅಪಮಾನಗೊಳಿಸಬೇಕೆಂದೇ ಅಪಮಾನಗೊಳಿಸಬೇಕೆಂದೇ ನಿಮ್ಮ ಹತ್ತಿರ ಹೊರಟಿದ್ದರು. ಇಂದ್ರನ ಆಜ್ಞೆಯ ಪ್ರಕಾರ ನಾನು ಇವರ ಅಹಂಕಾರವನ್ನು ನಿಮಗೋಸ್ಕರ ಖಂಡಿಸಿದ್ದೇನೆ ಎಂದು ದುರ್ಯೋಧನಾದಿಗಳು ಕೇಳುವಂತೆ ಚಿತ್ರಸೇನ ಹೇಳ್ತಾನೆ. ಆಗ ಭೀಮನ್ ಹೇಳ್ತಾನೆ, ಅಣ್ಣನ ಆಜ್ಞೆಯಂತೆ ಇವನನ್ನು ಬಿಡಿಸಿಕೊಳ್ಳಲು ಬಂದಿದ್ದೇವೆ, ಅವರನ್ನು ಬಿಟ್ಟು ಬಿಡು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಧರ್ಮರಾಜನು ಯಜ್ಞವನ್ನು ಮುಗಿಸಿ ಅಲ್ಲಿಗೆ ಬರ್ತಾನೆ. ಅಪಮಾನದಿಂದ ಕೆಳಮುಖ ಮಾಡಿಕೊಂಡು ಕುಳಿತ ದುರ್ಯೋಧನಾದಿಗಳನ್ನು ಧರ್ಮರಾಜನು ನೋಡ್ತಾನೆ.
One,
ಚಿತ್ರಸೇನನು ಧರ್ಮರಾಜನಿಗೆ ಮಾನ ಮರ್ಯಾದೆ ಮಾಡಿ, Duryodhana ಎಲ್ಲ ದೇವತೆಗಳು ಪಾಂಡವರ ಪಕ್ಷದಲ್ಲಿದ್ದಾರೆ,
four, five, seven, eight.
ಇನ್ನೊಮ್ಮೆ ಪಾಂಡವರ ಅಪಮಾನ ಮಾಡುವ ಗೋಜಿಗೆ ಹೋಗಬೇಡ, ಸರ್ವ ವಿನಾಶವನ್ನು ಹೊಂದಿವೆ, ಹೀಗೆ ಹೇಳಿ ಚಿತ್ರಸೇನನು ಹೊರಟು ಹೋಗ್ತಾನೆ. ಆಗ ಪಾಂಡವರು ದುರ್ಯೋಧನಾದಿಗಳನ್ನು ಅವರ ಪರಿವಾರದವರನ್ನು ಬಂಧರ ಬಂಧನದಿಂದ ಮುಕ್ತರನ್ನಾಗಿ ಮಾಡ್ತಾರೆ. ಬಂಧನದಿಂದ ಮುಕ್ತನಾದ ದುರ್ಯೋಧನನು ತಮ್ಮ ಊರಿನ ಕಡೆಗೆ ಪರಿವಾರ ಸಹಿತನಾಗಿ ಹೊರಟು
One, two, three, four, five, six, seven, eight.
ಸೋತು ಓಡಿ ಹೋದ ತನ್ನ ದಾರಿಯನ್ನು ಕಾಯದಿದ್ದ ಕರ್ಣನನ್ನು ನೋಡ್ತಾನೆ. ಅಲ್ಲೇ ಕಾಯ್ತಾ ಇರುವಂತಹ ಕರ್ಣನ ನೋಡ್ತಾನೆ. ಆಗ ಕರ್ಣನ ಕರ್ಣನು ರಾಜ ದುರ್ಯೋಧನ ಗಂಧರ್ವರನ್ನು ಗೆದ್ದು ಬಂದೆಯಾ ಎಂದು ಕೇಳ್ತಾನೆ. ಆಗ ದುರ್ಯೋಧನನು ನಡೆದ ಎಲ್ಲ ಘಟನೆ ಹೇಳಿ, ಯಾರನ್ನು ಅವಮಾನ ಮಾಡಲು ಹೊರಟಿದ್ದೇ ಹೊರಟಿದ್ದೇವೋ ಅಂತಹ ಪಾಂಡವರಿಂದಲೇ ನಾವು ಪ್ರಾಣದಿಂದ ಉಳಿದಿದ್ದೇವೆ ಅಂತ ಹೇಳ್ತಾನೆ. ಇದು ನಮಗೆ ದೊಡ್ಡ ಅಪಮಾನ, ನಾನು ಊರಿಗೆ ಬರೋದಿಲ್ಲ, ಇಲ್ಲೇ ಪ್ರಾಯೋಪವೇಶ ಮಾಡಿ ಪ್ರಾಣವನ್ನು ಬಿಡುತ್ತೇನೆ ಅಂತ ಹೇಳಿದಾಗ, ಹೀಗೆ ಮಾಡುವುದು ಸರಿಯಿಲ್ಲ ರಾಜ ಎಂದು ಕರ್ಣ, ದುಶ್ಯಾಸನ, ಶಕುನಿ ಹಾಗೂ ಅಂತಃಪುರದ ಸ್ತ್ರೀಯರು ಬೇಡಿಕೊಳ್ತಾರೆ. ಬೇಡಿಕೊಂಡರೂ ಕೇಳಲಿಲ್ಲ, ಅಲ್ಲಿಯೇ ದು ಕುಳಿತುಕೊಂಡ್ಬಿಡ್ತಾರೆ.
One, two, three, four, five, six.
ಮಧ್ಯರಾತ್ರಿ ಎಲ್ಲರೂ ಮಲಗಿದಾಗ ದೈತ್ಯರು ಕಳುಹಿಸಿದಂತಹ ಕೃತ್ಯ ಎಂಬ ದುಷ್ಟಶಕ್ತಿ ಅಲ್ಲಿಗೆ ಬಂದು ದುರ್ಯೋಧನನನ್ನು ರಸಾತಳಕ್ಕೆ ಕರೆದುಕೊಂಡು ಹೋಗುತ್ತೆ.
One, two, four, five,
ಅಲ್ಲಿರುವ ಎಲ್ಲ ದೈತ್ಯರು ದುರ್ಯೋಧನನಿಗೆ ಹೇಳ್ತಾರೆ, ದುರ್ಯೋಧನ, ನೀನು ನಮ್ಮ ರಾಜನಾದ ಕಲಿ ಮಹಾರಾಜನು, ನಿನ್ನನ್ನು ನೀನು ಮರೆತಿರುವೆ, ನಿನ್ನ ಸ್ವರೂಪವನ್ನು ನೆನಪು ಮಾಡಿಕೋ. ನಾವು ತಪಸ್ಸಿನಿಂದ ಶಿವನನ್ನು ಮೆಚ್ಚಿಸಿ ನಿನ್ನ ಶರೀರವನ್ನು ವಜ್ರ ಸದೃಶವಾಗಿ ಮಾಡಿಸಿದ್ದೇವೆ. ನೀನು ಅವಧ್ಯನು, ನಮ್ಮ ಅಸುರ ಪಕ್ಷದ ಮುಖಂಡನು. ಪಾಂಡವರು ದೇವತೆಗಳು, ನಾವೆಲ್ಲರೂ ಸೇರಿ ಅವರನ್ನು ಸೋಲಿಸಬೇಕಾಗಿದೆ. ಇವತ್ತೇ ಈ ದಿನ ನೀನು ಇಂದ್ರನು ಕೊಟ್ಟ ವರದಿಂದ ಒಂದು ಚಿತ್ ಬಂದ ಚಿತ್ರಸೇನ ಚಿತ್ರಸೇನಿಂದ ಪರಾಜಿತನಾಗಿರುವೆ. ಇನ್ನು ನಾವೆಲ್ಲ ನಿನ್ನ ಬೆಂಬಲಿಗರಾಗಿ ನೀನು ಗೆಲ್ಲುವಂತೆ ಮಾಡುವೆವು. ಶ್ರೀಕೃಷ್ಣನಿಂದ ಹತನಾದ ನರಕಾಸುರನು ಕರ್ಣನಲ್ಲಿ ಸೇರಿಕೊಂಡಿದ್ದಾನೆ. ಕರ್ಣನಲ್ಲಿ ಸಹಸ್ರವರನೆಂಬ ಅಸುರನೂ ಇದ್ದಾನೆ. ಅವನು ಕೃಷ್ಣಾರ್ಜುನರನ್ನು ಇಲ್ಲದಂತೆ ಮಾಡ್ತಾನೆ. ನಾವೆಲ್ಲ ಅಸುರರು ನಿನಗೆ ಜಯ ಕೊಡಿಸುವ ಸಲುವಾಗಿ ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮಾದಿಗಳಲ್ಲಿ ನಾವೆಲ್ಲರೂ ಸೇರಿಕೊಳ್ತೇವೆ. ಯುದ್ಧದಲ್ಲಿ ನಿನಗೇ ವಿಜಯವಾಗುವುದು, ನಿನಗೆ ವಿಜಯ ಆಗುತ್ತೆ. ಆದ್ದರಿಂದ ಪ್ರಾಯೋಪವೇಶ ಬಿಟ್ಟು ಪ್ರಾಯೋಪವೇಶನ ಬಿಡು ಮತ್ತು ನಮ್ಮಲ್ಲಿ ನಡೆದ ಈ ವಾರ್ತಾಲಾಪವನ್ನು ಯಾರಿಗೂ ಹೇಳಬೇಡ ಎಂದು ಹೇಳಿ ಆ ಕೃತ್ಯ ಎಂಬ ಅಸುರಿ ಶಕ್ತಿಯು ಮತ್ತೆ ದುರ್ಯೋಧನನನ್ನು ಅವನ ಸಹಚರರು ಮಲಗಿದ ಸ್ಥಳದಲ್ಲಿ ಬಂದು ಬಿಟ್ಟು ಹೋಗ್ತಾರೆ ಬಿಟ್ಟು ಹೋಗ್ತಾರೆ. ಅಂದಿನಿಂದ ದುರ್ಯೋಧನನು ತನ್ನ ದೇಹದ ಮೇಲ್ಭಾಗವನ್ನು ಪಾರ್ವತಿಯು ನಿರ್ಮಿಸಿದ್ದಾಳೆ, ದೇಹದ ಕೆಳಭಾಗವನ್ನು ಶಂಕರನು ನಿರ್ಮಿಸಿದ್ದಾನೆ, ಆದ್ದರಿಂದ ನಾನು ಅವಧ್ಯನು. ಹೀಗಾಗಿ ಪಾಂಡವರು ವನವಾಸ ಅಜ್ಞಾತವಾಸ ಮುಗಿಸಿಕೊಂಡು ಬಂದರೂ ನಾನು ಅವರಿಗೆ ರಾಜ್ಯವನ್ನು ಕೊಡುವುದಿಲ್ಲ. ಯುದ್ಧವಾದರೆ ನಾನೇ ಗೆಲ್ಲುವೆನು ಎಂದು ವಿಚಾರ ಮಾಡಿ ರಾಜ್ಯವನ್ನು ನಾನೇ ಆಳುವೆನೆಂಬ ಕಲ್ಪನೆಯಲ್ಲಿ ಸುಮ್ಮನಿರ್ತಾನೆ. ಈ ವಿಷಯವನ್ನು ಅವನು ಯಾರಿಗೂ ಹೇಳಲಿಲ್ಲ. ಮರುದಿವಸ ಬೆಳಗಾದ ಮೇಲೆ ಕರ್ಣನು ದುರ್ಯೋಧನನ ಹತ್ತಿರ ಬಂದು, ದುರ್ಯೋಧನ, ಪಾಂಡವರು ನಿನ್ನನ್ನು ಬಿಡಿಸಿದರು ಎಂದು ಏಕೆ ದುಃಖಿತನಾಗುವೆ? ಪಾಂಡವರು ರಾಜಹೀನರು, ರಾಜ್ಯಹೀನರು. ನೀನು ಈ ದೇಶದ ರಾಜನು. ಆದ್ದರಿಂದ ಪಾಂಡವರು ನಿನ್ನ ಸೇವಕರು ಹಾಗೂ ಅವರು ದಾಸರು. ದಾಸರು ರಾಜನನ್ನು ರಕ್ಷಿಸುವುದು ಅವರ ಕರ್ತವ್ಯವಾಗಿದೆ. ಪಾಂಡವರಂತಹ ದಾಸರು ನಿನಗಿರುವಾಗ ನೀನು ದುಃಖ ಪಡುವ ಬದಲಾಗಿ ಆನಂದ ಪಡಬೇಕು. ಇಂತಹ ಬಲಿಷ್ಠ ದಾಸರ ರಾಜ ನಾನೆಂದು ಆದರದಿಂದ ಆನಂದದಿಂದ ಬೀಗಬೇಕು. ಅಲ್ಲದೆ ಅರ್ಜುನನ ಪರಾಕ್ರಮದ ಬಗ್ಗೆ ನಿನಗೆ ಚಿಂತೆ ಇದೆ, ಆ ಚಿಂತೆಯನ್ನು ಬಿಟ್ಟು ಬಿಡು. ಇಂದಿನಿಂದ ಅರ್ಜುನನನ್ನು ಕೊಲ್ಲುವವರೆಗೂ ನಾನು ನನ್ನ ಸೇವಕರಿಂದ ಕಾಲನ್ನು ತೊಳೆಸಿಕೊಳ್ಳದೆ ನಾನೇ ನನ್ನ ಕಾಲುಗಳನ್ನು ತೊಳೆದುಕೊಳ್ಳುತ್ತೇನೆ. ಅದೇ ವೇಳೆ ತಮ್ಮಂದಿರು ಶಕುನಿ ಹಾಗೂ ಉಳಿದ ಬಂಧುಗಳು ರಾಜನ ಬಂದು ರಾಜನ ಹತ್ರ ಬಂದು ರಾಜ ನಡೆ ನಡೆ ಅಂತ ಹೇಳ್ತಾರೆ. ನಮ್ಮ ರಾಜ್ಯಕ್ಕೆ ಹೋಗೋಣ ಎಂದು ಆಗ್ರಹ ಮಾಡ್ತಾರೆ. ಆಗ ದುರ್ಯೋಧನ ಆಗಲಿ ಆಗಲಿ ಎಂದು ಅವರ ಜೊತೆಗೆ ಹಸ್ತಿನಾವತಿಗೆ ಹೊರಟು ಹೋಗ್ತಾನೆ. ಈ ರೀತಿ ಭೀಮಸೇನನು ಯುದ್ಧದ ಮೊದಲೇ ದುರ್ಯೋಧನಾದಿಗಳಿಗೆ ನಾವು ಎಷ್ಟು ಬಲಿಷ್ಠರು ಎಂದು ತೋರಿಸ್ಕೊಡ್ತಾರೆ. ಇದೇ ಇದೇ ರೀತಿ ಭೀಮನ ಇನ್ನೂ ಅನೇಕ ಪರಾಕ್ರಮಗಳಿವೆ. ಅದನ್ನು ದಿನಾಗಲೂ ಕ್ರಮವಾಗಿ ನಾವು ತಿಳಿದುಕೊಳ್ಳೋಣ, ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನಿಸೋಣ. ಅದ್ಯ ಸ್ವೀಕೃತ ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.